Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 110ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ತುಂಬ ಸ್ಟ್ರಗಲ್ಸ್ ಫೇಸ್ ಮಾಡಿದ್ದಾನೆ. ಅವನ ಲೈಫ್ ಹ್ಯಾಪಿಯಾಗಿ ಬದಲಾಗಬೇಕು. ಈಗ ಏನು ಮಾಡೋಣ ಬಾವ ಎಂದು ಕೇಳಿದನು ಆಕಾಶ್. ಸಿದ್ಧಾರ್ಥ್ ಕೆಲವು ಕ್ಷಣಗಳ ಮೌನದ ನಂತರ ಏನು ಮಾಡಬೇಕು ಅಂತ ಆಕಾಶ್ಗೆ ಕ್ಲುಪ್ತವಾಗಿ ಹೇಳಿದನು. ತಪ್ಪದೆ ಬಾವ, ಅದೇ ರೀತಿ ಮಾಡೋಣ ಎಂದನು ಸಂತೋಷದಿಂದ. ಒಳಗಡೆಗೆ ಹೋಗು, ನಾನು ಫೋನ್ ಮಾತನಾಡಿ ಬರ್ತೀನಿ. ಸರಿ ಬಾವ, ಗುಡ್ ನೈಟ್. Good night. Akash ಒಳಗಡೆಗೆ ಹೋದರೆ ಸಿದ್ಧಾರ್ಥ್ ಕಿರಣ್ ಜೊತೆ ಫೋನ್ ಮಾತನಾಡಿ ಒಳಗಡೆಗೆ ಹೋಗುತ್ತಿದ್ದರೆ ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬರುತ್ತಿರುವ ಸಾಕ್ಷಿ ಸಿದ್ಧಾರ್ಥ್ ತಲೆಗೆ ಡಿಕ್ಕಿ ಹೊಡೆದಳು. ಅಮ್ಮ ನನ್ನ ತಲೆ ಎಂದು ಸಾಕ್ಷಿ ತಲೆಯನ್ನು ಉಜ್ಜಿಕೊಳ್ಳುತ್ತಿದ್ದರೆ ಸಿದ್ಧಾರ್ಥ್ ನಕ್ಕು, ಅಷ್ಟೊಂದು ಆತುರಾತುರವಾಗಿ ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿದನು. ಇನ್ನೆಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮಗೋಸ್ಕರನೇ ಬರ್ತಾ ಇದ್ದೆ. ಇನ್ನೊಂದು ಬಾರಿ ತಲೆಗೆ ಡಿಕ್ಕಿ ಹೊಡೆಯಿರಿ, ಇಲ್ಲದಿದ್ದರೆ ಕೊಮ್ಮುಗಳು ಬರ್ತಾವೆ ಎಂದು ಅವನ ತಲೆಗೆ ತನ್ನ ತಲೆಯಿಂದ ಒಡೆಯಲು ಹೋದರೆ ಸಿದ್ಧಾರ್ಥ್ ಹಿಂದಕ್ಕೆ ಸರಿದು, ನಿನಗೆ ಕೊಮ್ಮುಗಳು ಬಂದರೆ ಯಾವ ರೀತಿ ಇರ್ತೀಯೋ ನೋಡಬೇಕು ಅಂತ ಅನ್ನಿಸುತ್ತಿದೆ ಸಾಕ್ಷಿ ಎಂದನು ಹಾಸ್ಯವಾಗಿ. ಸಾಕು ಬಿಡಿ ನಿಮ್ಮ ತಮಾಷೆ ಎಂದು ಅವನ ಕಾಲರ್ ಹಿಡಿದುಕೊಂಡು ಮುಂದಕ್ಕೆ ಎಳೆದುಕೊಂಡು ಅವನ ತಲೆಗೆ ಡಿಕ್ಕಿ ಹೊಡೆದು ದೂರ ಸರಿಯುತ್ತಿದ್ದರೆ ಅವಳ ಕೈಯನ್ನು ಹಿಡಿದುಕೊಂಡು ಹತ್ತಿರಕ್ಕೆ ತೆಗೆದುಕೊಂಡು ಅವಳ ಕತ್ತಿನ ಸುತ್ತಲೂ ಕೈಗಳು ಹಾಕಿ ಹಿಡಿದುಕೊಂಡನು. ಮುಗುಳ್ನಗೆಯಿಂದ ನೋಡುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ, ನಿಜವಾಗ್ಲೂ ಕೊಂಬುಗಳು ಬರ್ತಾವ? ತಲೆಗಳು ತಗಲಿದರೆ ಕೊಂಬುಗಳು ಬರುವುದೇನು? ಸ್ವಲ್ಪನಾದರೂ ಲಾಜಿಕ್ ಇದೆಯಾ ಎಂದು ನಗುತ್ತಿದ್ದರೆ, ಏನೋ ಅದೆಲ್ಲ ನನಗೆ ಗೊತ್ತಿಲ್ಲ, ಮೂವಿಯಲ್ಲಿ ನೋಡಿ ಆ ರೀತಿ ಫಿಕ್ಸ್ ಆಗಿಬಿಟ್ಟೆ ಎಂದಳು ಅಸ್ತವ್ಯಸ್ತವಾಗಿರುವ ಅವನ ಕ್ರಾಪ್ ಸೆಟ್ ಮಾಡುತ್ತಾ. ಸರಿ ಬಿಡು, ಲಗೇಜ್ ಪ್ಯಾಕ್ ಮಾಡ್ಕೊಂಡ? ನಾನು ಮಾಡ್ಲಾ? ಆಗ್ಲೇ ಮಾಡಿಕೊಂಡೆ ಎಂದಳು ಮೂತಿ ಮುಂದಕ್ಕೆ ಇಟ್ಟು. ಸಿದ್ಧಾರ್ಥ್ ಸಣ್ಣಗೆ ಮುಗುಳ್ನಕ್ಕು ಮುನಿಸಿಕೊಂಡ ಮೂತಿಯ ಮೇಲೆ ಚಿರುಮುತ್ತನ್ನು ಕೊಟ್ಟು, let sleep, ಈಗಾಗಲೇ ತುಂಬ ಲೇಟಾಗಿದೆ ಎಂದು ಅವಳೊಂದಿಗೆ ಬೆಡ್ ಮೇಲೆ ವಾಲಿಬಿಟ್ಟನು. ಸಾಕ್ಷಿ ಅವನ ಕಡೆ ನೋಡುತ್ತಿದ್ದರೆ ಅವಳ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ, ಅಲ್ಲಿ ಹುಷಾರಾಗಿ ಇರು, ಸ್ವಲ್ಪ ಹೊಟ್ಟೆ ನೋವು ಬಂದರೂ ಹೇಳು, ಟೈಮ್ಗೆ ಸರಿಯಾಗಿ ತಿಂದು ಟೈಮ್ಗೆ ಮಲಕೋ, ಎಲ್ಲ ಕೆಲಸಗಳು ಮಾಡುವುದು, ಆ ಕಡೆ ಈ ಕಡೆ ಸುತ್ತಾಡುವುದು ಮಾಡದೆ ಒಂದತ್ರ ಇರು, ಸರಿನಾ ಎಂದನು ಪ್ರೀತಿಯಿಂದ ನೋಡುತ್ತಾ. ಹಾಂ ಸರಿ, ನೀವು ಸಹ ನಾನು ಇಲ್ಲ ಅಂತ ಆಫೀಸ್ನಲ್ಲಿ ಓವರ್ ಡ್ಯೂಟಿ ಮಾಡದೆ ಮನೆಗೆ ಬೇಗ ಬಂದ್ಬಿಡಿ, ಸಮಯ ಸಿಕ್ಕಾಗ ನನಗೆ ಕಾಲ್ ಮಾಡಿ, ಓಕೆನಾ ಎಂದು ರಾಗ ಎಳೆಯುತ್ತಿರುವ ಅವಳಿಗೆ ಓಕೆ my dear ಶ್ರೀಮತಿರವರೇ ಎಂದು ಪ್ರತ್ಯುತ್ತರ ಕೊಟ್ಟು ಅವಳ ಹಣೆಯ ಮೇಲೆ ಮುತ್ತನ್ನು ಕೊಟ್ಟು ಸಿದ್ಧಾರ್ಥ್ ಹಿಂದಕ್ಕೆ ಸರಿದರೆ ಅವನ ಕಾಲರ್ ಹಿಡಿದುಕೊಂಡು ಪ್ರೀತಿಯಿಂದ ಕೆನ್ನೆಯ ಮೇಲೆ ಮುತ್ತನ್ನು ಕೊಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು ಅವಳ ಮುಖವನ್ನು ಎರಡು ಕೈಗಳಲ್ಲಿ ಹಿಡಿದುಕೊಂಡು ಅವಳ ಕೆನ್ನೆಗಳ ಮೇಲೆ ತುಟಿಗಳನ್ನು ಒತ್ತಿ ನಡುಗುತ್ತಿರುವ ಅವಳ ಗುಲಾಬಿ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು.
ಸಾಕ್ಷಿ ತನ್ಮಯದಿಂದ ಪರವಶಳಾಗುತ್ತಾ ಅವನ ಮುತ್ತಿಗೆ ಸಹಕರಿಸಿದಳು. 10 ನಿಮಿಷಗಳ ಕಾಲ ಆಳವಾಗಿ ಕಿಸ್ ಮಾಡಿ ಅವಳ ತುಟಿಗಳನ್ನು ಕೆಂಪಗೆ ಮಾಡಿ ಅವುಗಳನ್ನು ಬಿಟ್ಟು ಕತ್ತಿನ ಭಾಗದಲ್ಲಿ ಮುತ್ತುಗಳು ಕೊಡುತ್ತಿದ್ದರೆ ಸಾಕ್ಷಿ ತವಕದಿಂದ ಅವನ ಕೂದಲನ್ನು ಹಿಡಿದುಕೊಂಡು ಅವನ ಸ್ಪರ್ಶವನ್ನು ಫೀಲ್ ಆಗುತ್ತಿದ್ದಾಳೆ. ಕತ್ತಿನ ಭಾಗದಲ್ಲಿ ಸಿಹುಗುರುತುಗಳನ್ನು ಕೊಟ್ಟು ಮತ್ತೆ ಅವಳ ತುಟಿಗಳನ್ನು ತೆಗೆದುಕೊಂಡು ಅರ್ಧ ನಿಮಿಷಗಳ ಕಾಲ ಕಿಸ್ ಮಾಡಿಬಿಟ್ಟನು. ಸಾಕ್ಷಿ ನಿಧಾನವಾಗಿ ಕಣ್ಣು ತೆರೆದು ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ನೋಡುತ್ತಿದ್ದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, I will miss you, love you ಎಂದು ಅವಳನ್ನು ಎದೆಗೆ ಅಪ್ಪಿಕೊಂಡನು. Love you Siddu, miss you too. ಅವನ ಅಪ್ಪುಗೆಯಲ್ಲಿ ಹಾಯಾಗಿ ಒದಗಿ ಹೋದಳು ಸಾಕ್ಷಿ. ಪ್ರೀತಿಯನ್ನು ತೋರಿಸುವುದಕ್ಕೆ ಸ್ಪರ್ಶವನ್ನು ಮೀರಿದ ಭಾವ ಇನ್ನೊಂದು ಇರುವುದಿಲ್ಲ. ಒಂದು ಬಿಗಿ ಅಪ್ಪುಗೆ, ಒಂದು ಸಿಹಿ ಮುತ್ತು ಗಂಡ ಹೆಂಡತಿಯ ಮಧ್ಯೆ ಅನ್ಯೋನ್ಯತೆಯನ್ನು ಬೆಳೆಸುತ್ತದೆ. ಎರಡು ಮನಸ್ಸುಗಳನ್ನು ಮತ್ತಷ್ಟು ಹತ್ತಿರ ಮಾಡುತ್ತದೆ. ಇಬ್ಬರು ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಬೆಚ್ಚಗೆ ನಿದ್ದೆಗೆ ಜಾರಿಕೊಂಡರು. ಬೆಳಗ್ಗೆ ಎದ್ದು ವಾಕಿಂಗ್ಗೆ ಗ್ರೌಂಡ್ಗೆ ಹೋದರು ವಿಜಯ್ ಕಿರಣ್. ಮುಖವನ್ನು ಗಂಭೀರವಾಗಿ ಇಟ್ಟುಕೊಂಡು ಮೌನವಾಗಿ ವಾಕಿಂಗ್ ಮಾಡುತ್ತಿರುವ ಕಿರಣ್ ಕಡೆ ನೋಡುತ್ತಾ, ಲೋ, ನಿನ್ನ ಸೈಲೆನ್ಸ್ ನಾನು ಸಹಿಸಲಾರದೆ ಹೋಗುತ್ತಿದ್ದೇನೆ. ರಾತ್ರಿಯಿಂದ ನೋಡ್ತಾ ಇದ್ದೀನಿ, ಮುಖ ಒಂಥರ ಇಟ್ಟುಕೊಂಡು ಸಪ್ಪಗೆ ಇರ್ತಿದ್ದೀಯ. ಏನಾಯಿತು ಅಂದರೆ ಒಂದು ಮಾತು ಸಹ ಮಾತನಾಡುತ್ತಿಲ್ಲ. ಏನು ನಡೆಯಿತು ಹೇಳು ಎಂದು ಕೇಳಿದನು ವಿಜಯ್. ಹೇಳಿದ್ರೆ ಮಾತ್ರ ನೀನು ಮಾಡುವುದೇನಿದೆ ಎಂದನು ಅಸಹನೆಯಿಂದ. ಓಹೋ, ಆ ಕೋತಿ ಬಗ್ಗೆನೇನಾ ಎಂದನು ವಿಜಯ್ ಮುಖ ತಿರುಗಿಸಿಕೊಂಡು. ಹೌದು, ನಿನ್ನ ಕೋತಿ ಬಗ್ಗೆನೆ. ಆಕೆಗೆ ಮದುವೆ ಸೆಟ್ ಆಗಿದೆ. ಆ ಹುಡುಗನಿಗೆ ಕೃತಿ ಅಂದರೆ ಇಷ್ಟ ಅಂತೆ. ನಿನ್ನೆ ಹೆಣ್ಣು ನೋಡುವ ಕಾರ್ಯಕ್ರಮ ನಡೆದಿದೆ, ಆ ವಿಷಯ ಗೊತ್ತಾ ನಿನಗೆ? ವಿಜಯ್ ಮುಖದಲ್ಲಿ ಯಾವ ಭಾವನೆ ಇಲ್ಲದೆ ಕಿರಣ್ ಕಡೆ ನೋಡಿ, ಗೊತ್ತಿಲ್ಲ, ಆದರೂ ಮದುವೆ ಸೆಟ್ಟಾದರೆ ಒಳ್ಳೇದೇ ಅಲ್ವಾ? ಇಷ್ಟಕ್ಕೂ ಯಾವಾಗಂತೆ ಮದುವೆ? ವಿಜಯ್ ಮಾತುಗಳಿಗೆ ಕೋಪ ನೆತ್ತಿಗೇರಿತು ಕಿರಣ್ಗೆ. ಲೋ, ಏನೋ ನೀನು ಈ ರೀತಿ ತಯಾರಾಗಿದ್ದೀಯಾ? ಆ ಹುಡುಗಿಗೆ ನೀನಂದ್ರೆ ಹುಚ್ಚು ಕಣ. ಅಷ್ಟೊಂದು ಪ್ರೀತಿಸುವ ಹುಡುಗಿ ಸಿಗುವುದು ನಿನ್ನ ಅದೃಷ್ಟ. ನಿನ್ನಿಂದ ಯಾವುದೇ ಉತ್ತರ ಸಿಗದೆ ಮನೆಯವರಿಗೆ ಏನು ಹೇಳಬೇಕು ಅಂತ ಅರ್ಥವಾಗದೆ ಸತಮತವಾಗುತ್ತಿದ್ದಾಳೆ ಕಣ. ಆಕೆಯ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನೀನು ಆಕೆಯೊಂದಿಗೆ ಎಂದು ಇನ್ನೂ ಏನೋ ಹೇಳಲು ಹೊರಟಿದ್ದ ಕಿರಣ್ ಮಾತುಗಳನ್ನು ವಿಜಯ್ ಕೈಯೆತ್ತಿ ಮಧ್ಯದಲ್ಲಿಯೇ ತಡೆಯುತ್ತಾ, ನೀನು ಏನು ಹೇಳಿದರೂ ನನ್ನ ನಿರ್ಣಯ ಬದಲಾಗುವುದಿಲ್ಲ ಕಣ. ನನ್ನ ಜೀವನದಲ್ಲಿ ಮತ್ತೊಬ್ಬ ಹುಡುಗಿಗೆ ಸ್ಥಾನವಿಲ್ಲ. ಆ ಕೋತಿಗೆ ನನಗಿಂತಲೂ ಒಳ್ಳೆಯವನು ಗಂಡನಾಗಿ ಬರ್ತಾನೆ. ಈ ವಿಷಯದ ಬಗ್ಗೆ ಮತ್ತೆ ನನ್ನ ಬಳಿ ಪ್ರಸ್ತಾಪಿಸಬೇಡ ಎಂದು ಕಡಾಖಂಡಿತವಾಗಿ ಹೇಳಿ ವಿಜಯ್ ಫಾಸ್ಟಾಗಿ ವಾಕಿಂಗ್ ಮಾಡುತ್ತಾ ಹೋಗುತ್ತಿದ್ದರೆ ಅಸಹನೆಯಿಂದ ನೋಡುತ್ತಾ ಇದ್ದು ಬಿಟ್ಟನು ಕಿರಣ್.
ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಫ್ಲ್ಯಾಟ್ಗೆ ಹೊರಟ ಇಬ್ಬರು ಕೃತಿಕಾ ಮನೆಯ ಮುಂದೆಯಿಂದ ಹೋಗುತ್ತಿದ್ದರೆ ಬಾಲ್ಕನಿಯಲ್ಲೇ ನಿಂತುಕೊಂಡು ಆ ಕಡೆ ಈ ಕಡೆ ಓಡಾಡುತ್ತಿದ್ದ ಕೃತಿಕಾ ಇವರನ್ನು ಗಮನಿಸಿ ವಿಜಯ್ ಕಡೆಯೇ ಡಲ್ಲಾಗಿ ನೋಡುತ್ತಿದ್ದರೆ ಆಕೆ ನೋಡುತ್ತಿದ್ದಾಳೆ ಅಂತ ಅರ್ಥವಾಗುತ್ತಿದ್ದರೂ ನೇರವಾಗಿ ನೋಡುತ್ತಾ ನಡಿಗೆ ಮುಂದುವರಿಸಿದನು ವಿಜಯ್. ಕಿರಣ್ ಕೃತಿಕಾ ಕಡೆ ದುಃಖದಿಂದ ನೋಡುತ್ತಾ ಹೋದನು. ಅವರು ಕಣ್ಮರೆಯಾಗುವ ತನಕ ನೋಡಿ ದುಃಖದಿಂದ ಚೇರಿನ ಮೇಲೆ ಕುಸಿದು ಕುಳಿತಳು ಕೃತಿಕಾ. ವಿಕ್ರಮ್ ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡುತ್ತಿದ್ದರೆ ಅವನ ಪಕ್ಕದಲ್ಲಿ ಕುಳಿತುಕೊಂಡು ಅವನಿಗೆ ದೋಸೆ ತಿನ್ನಿಸುತ್ತಾ ತಾನೂ ತಿನ್ನುತ್ತಿದ್ದಾಳೆ ದಿವ್ಯಾ. ಇನ್ನು ಸಾಕು ದಿವ್ಯಾ, ಬಾವಾ ಇನ್ನು ಸ್ವಲ್ಪ ಎಂದು ಹೇಳಿ ಮತ್ತೊಂದು ಅರ್ಧ ದೋಸೆ ತಿನ್ನಿಸಿ ಬೋನಸ್ ಆಗಿ ಅವನ ಕೆನ್ನೆಗೆ ಮುತ್ತನ್ನು ಕೊಟ್ಟು ಪ್ಲೇಟ್ ತೆಗೆದುಕೊಂಡು ದಿವ್ಯಾ ಕಿಚನ್ನೊಳಕ್ಕೆ ಹೋದರೆ ಮುಗುಳ್ನಗುತ್ತಾ ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡುತ್ತಿದ್ದಾನೆ ವಿಕ್ರಮ್. 15 ನಿಮಿಷಗಳಲ್ಲಿ ಕಂಪ್ಲೀಟ್ ಮಾಡಿ ಅದನ್ನು ಕ್ಲೈಂಟ್ಗೆ ಫಾರ್ವರ್ಡ್ ಮಾಡಿ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಟನು. ದಿವ್ಯಾ ಕಾಫಿ ತೆಗೆದುಕೊಂಡು ಬಂದರೆ ಇಬ್ಬರೂ ಕಾಫಿ ಕುಡಿದು ಹೊರಗಡೆಗೆ ಹೋಗುವುದಕ್ಕೆ ಬಾಗಿಲು ತೆರೆದರೆ ಎದುರಿಗೆ ಪ್ರತ್ಯಕ್ಷವಾದರು ಶಂಕರಪ್ಪ ಕಾವೇರಿಯವರು. ಅತ್ತೆ ಮಾವ ಚೆನ್ನಾಗಿದ್ದೀರಾ? ಬರುತ್ತಿರುವ ಥರ ಒಂದು ಮಾತು ಸಹ ಹೇಳಲಿಲ್ಲ ಎಂದಳು ಅವರನ್ನು ಅಪ್ಪಿಕೊಳ್ಳುತ್ತಾ. ಸರ್ಪ್ರೈಸ್ಗಳು ಕೊಡುವುದು ನಿಮಗೆ ಗೊತ್ತಾ, ನಮಗೂ ಗೊತ್ತು ಎನ್ನುತ್ತಾ ನಗುತ್ತಾ ಒಳಗಡೆಗೆ ನಡೆದರು ಕಾವೇರಿಯವರು. ಮಾಮ್, ಡ್ಯಾಡ್ ಹೇಗಿದ್ದೀರಾ? ಅವರನ್ನು ಅಪ್ಪಿಕೊಳ್ಳುತ್ತಾ ಕೇಳಿದನು ವಿಕ್ರಮ್. ಚೆನ್ನಾಗಿದ್ದೀವಿ ಕಣೋ ಎಂದರು ಮರಳಿ ವಿಕ್ರಮ್ನನ್ನು ಅಪ್ಪಿಕೊಳ್ಳುತ್ತಾ. ನಾಲ್ಕು ಜನ ಸೋಫಾದಲ್ಲಿ ಕುಳಿತುಕೊಂಡು ಸ್ವಲ್ಪ ಹೊತ್ತು ಯೋಗಕ್ಷೇಮಗಳ ಬಗ್ಗೆ ಮಾತನಾಡಿಕೊಂಡ ನಂತರ, ನೀವು ಮಾತನಾಡುತ್ತೀರಿ, ನಾನು 15 ನಿಮಿಷಗಳಲ್ಲಿ ಟಿಫನ್ ರೆಡಿ ಮಾಡ್ತೀನಿ ಎಂದು ದಿವ್ಯಾ ಎದ್ದೇಳುತ್ತಿದ್ದರೆ ಕಾವೇರಿಯವರು ಅವಳ ಕೈಯನ್ನು ಹಿಡಿದುಕೊಂಡು ಕುಳಿಸಿ, ನಾವು ತಿಂಡಿ ತಿಂದ್ಕೊಂಡೇ ಬಂದ್ವಿ, ಲಂಚ್ ನಾನು ನಿಧಾನವಾಗಿ ಪ್ರಿಪೇರ್ ಮಾಡ್ತೀನಿ, ನೀವು ಆಫೀಸಿಗೆ ಹೋಗಿ ಎಂದಳು. ಆ ಸರಿಯತ್ತೆ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ದಿವ್ಯಾ ವಿಕ್ರಮ್ ಆಫೀಸಿಗೆ ಸ್ಟಾರ್ಟ್ ಆದರು. ಕ್ಲೈಂಟ್ಸ್ ಜೊತೆ ಮಾತನಾಡುತ್ತಾ ಮೀಟಿಂಗ್ ಹಾಲ್ನಿಂದ ಹೊರಗಡೆಗೆ ಬಂದ ಮಹೇಶ್ ಕ್ಲೈಂಟ್ಸ್ ಬಾಯ್ ಹೇಳಿ ಹೊರಟು ಹೋದರೆ ತನ್ನ ಚೇಂಬರ್ನೊಳಕ್ಕೆ ಹೋಗುತ್ತಿದ್ದ ಮಹೇಶ್, ಲೋ ಮಾವ, ಹೊಸ ಪಿಯ ತುಂಬ ಚೆನ್ನಾಗಿದ್ದಾಳೆ ಕಣ ಎಂದ ಎಂಪ್ಲಾಯಿ ಮಾತುಗಳಿಗೆ ತಲೆ ತಿರುಗಿಸಿ ನೋಡಿದನು. ಇಬ್ಬರು ಹುಡುಗರು ಪ್ರವೀಣ್ ಜೊತೆ ಮಾತನಾಡುತ್ತಾ ಬರುತ್ತಿರುವ ರಮ್ಯಾಳನ್ನೇ ನಗುತ್ತಾ ರೆಪ್ಪೆ ಆಡಿಸದೆ ನೋಡುತ್ತಿದ್ದಾರೆ. ಏನು ನಡೆಯುತ್ತಿದೆ ಇಲ್ಲಿ? ಮಹೇಶ್ ಗಂಭೀರ ಧ್ವನಿಗೆ ಬೆಚ್ಚಿ ಬಿದ್ದು ತಲೆ ತಿರುಗಿಸಿ ನೋಡಿದ ಅವರಿಬ್ಬರು ಮಹೇಶ್ ಸೀರಿಯಸ್ ಲುಕ್ಕಿಗೆ ಹೆದರುತ್ತಾ ನಥಿಂಗ್ ಸರ್, ಗುಡ್ ಮಾರ್ನಿಂಗ್ ಎಂದು ಗಾಬರಿಯಿಂದ ಅವರವರ ಕ್ಯಾಬಿನ್ಗಳ ಕಡೆಗೆ ಹೋದರು. ಗುಡ್ ಮಾರ್ನಿಂಗ್ ಸರ್ ಎನ್ನುತ್ತಾ ಮಹೇಶ್ ಹತ್ತಿರಕ್ಕೆ ತಲುಪಿದ ರಮ್ಯಾ ಪ್ರವೀಣ್ ರವರಿಗೆ ಮಾರ್ನಿಂಗ್ ಎಂದು ಪ್ರತ್ಯುತ್ತರ ಕೊಟ್ಟು, 10 ಮಿನಿಟ್ಸ್ನಲ್ಲಿ ಸೈಟ್ ವಿಸಿಟ್ಗೆ ಹೋಗ್ತಾ ಇದ್ದೀವಿ ಪ್ರವೀಣ್, ಬಿಲ್ಡರ್ಸ್ ಇಂಜಿನಿಯರ್ಸ್ಗೆ ಕಾಲ್ ಮಾಡಿ ರೆಡಿಯಾಗಿ ಇರುವುದಕ್ಕೆ ಹೇಳು ಎಂದು ಹೇಳಿದನು. ಸರಿ ಸರ್ ಎಂದು ಪ್ರವೀಣ್ ಪ್ರತ್ಯುತ್ತರ ಕೊಟ್ಟರೆ, ನೀನು ಸಹ ಬರ್ತಾ ಇದ್ದೀಯಾ, ರೆಡಿಯಾಗಿ ಇರು ಎಂದು ರಮ್ಯಾಗೆ ಹೇಳಿ ಮಹೇಶ್ ತನ್ನ ಕ್ಯಾಬಿನ್ನೊಳಕ್ಕೆ ಹೋದರೆ ಪ್ರವೀಣ್ ಜೊತೆ ಹೋಗಿ ಬೇಕಾಗಿರುವ ಫೈಲ್ಸ್ ಆ್ಯಂಡ್ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಳ್ಳುವ ಕೆಲಸದಲ್ಲಿ ಬಿದ್ದಳು ರಮ್ಯಾ. ಕಾಫಿ ಕುಡಿದು ಮಹೇಶ್ ಜೊತೆ ಹೊರಟರು ಪ್ರವೀಣ್, ರಮ್ಯಾ. ಮಹೇಶ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ಹೋಗಿ ಮುಂದೆ ಕೂತ್ಕೋ ಎಂದು ಪ್ರವೀಣ್ ಹೇಳಿದರೆ, ಅಮ್ಮೋ ಮುಂದೆನಾ, ನೀವೇ ಹೋಗಿ ಎಂದಳು ಗಾಬರಿಯಿಂದ. ಏನೂ ಆಗುವುದಿಲ್ಲ ಹೋಗು ಎಂದು ಪ್ರವೀಣ್ ಅರ್ಜೆಂಟ್ ಮಾಡುತ್ತಾ ಹಿಂದೆ ಡೋರ್ ತೆಗೆದುಕೊಂಡು ಕಾರಿನಲ್ಲಿ ಕುಳಿತುಕೊಂಡರೆ ಮುಜುಗರದಿಂದ ಡೋರ್ ತೆಗೆದು ಮಹೇಶ್ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡಳು ರಮ್ಯಾ. ಮಹೇಶ್ ಡ್ರೈವ್ ಮಾಡಲು ಹೋದವನು ನಿಂತು ರಮ್ಯಾ ಕಡೆ ನೋಡಿ ಸೀಟ್ ಬೆಲ್ಟ್ ಎಂದು ಹೇಳಿದನು. ಓಕೆ ಸರ್ ಎಂದು ರಮ್ಯಾ ಫಾಸ್ಟಾಗಿ ಸೀಟ್ ಬೆಲ್ಟ್ ಹಾಕಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಹಾಕಿಕೊಳ್ಳುವುದಕ್ಕೆ ಬರುತ್ತಿಲ್ಲ. ವೇಟ್ ವೇಟ್, ನಿಧಾನವಾಗಿ ಎಂದು ಮಹೇಶ್ ಹೇಳುವಷ್ಟರಲ್ಲಿ ನಿಂತು ಅವನ ಕಡೆ ಮುಗ್ಧವಾಗಿ ನೋಡಿದಳು. ನೋಡು ಈ ರೀತಿ ಎಂದು ಮಹೇಶ್ ಅವನ ಸೀಟ್ ಬೆಲ್ಟ್ ರಿಮೂವ್ ಮಾಡಿ ಮತ್ತೆ ಹಾಕಿಕೊಂಡು ತೋರಿಸಿದನು. ಹಾಂ ಓಕೆ ಸರ್ ಎಂದು ಪ್ರಶಾಂತವಾಗಿ ಪ್ರಯತ್ನಿಸಿ ಸೀಟ್ ಬೆಲ್ಟ್ ಹಾಕಿಕೊಂಡು thank you sir ಎಂದಳು ಮುಗುಳ್ನಗೆಯೊಂದಿಗೆ. ಮಹೇಶ್ ಸಣ್ಣಗೆ ಮುಗುಳ್ನಕ್ಕು ಕಾರನ್ನು ಡ್ರೈವ್ ಮಾಡುತ್ತಿದ್ದರೆ ಸ್ವಲ್ಪನೂ ಸಹ ಇರಿಟೇಟ್ ಆಗದೆ ಅರ್ಥವಾಗುವ ಥರ ಹೇಳಿದ ಅವನ ಪೇಷನ್ಸ್ಗೆ ಮುಗುಳ್ನಗೆಯೊಂದಿಗೆ ಅಡ್ಮೈರಿಂಗ್ ಆಗಿ ನೋಡುತ್ತಿದ್ದಾಳೆ ರಮ್ಯಾ. ಮಹೇಶ್ ತಲೆ ತಿರುಗಿಸಿ ನೋಡಿದರೆ ಪಟ್ಟಂತ ನೋಟ ತಿರುಗಿಸಿಕೊಂಡು ಹೊರಗಡೆಗೆ ನೋಡುತ್ತಿದ್ದಾಳೆ. 20 ನಿಮಿಷಗಳಲ್ಲಿ ಗಚ್ಚಿಬೌಲಿ ಔಟರ್ ರಿಂಗ್ ರೋಡ್ನಲ್ಲಿ ಇರುವ ಸೈಟಿಗೆ ತಲುಪಿದರು. ಅಷ್ಟೊತ್ತಿಗಾಗಲೇ ಸೈಟ್ನಲ್ಲಿ ವೆಯ್ಟ್ ಮಾಡುತ್ತಿರುವ ಬಿಲ್ಡರ್ಸ್, ಇಂಜಿನಿಯರ್ಸ್ ಮಹೇಶ್ಗೆ ಎದುರು ಬಂದು ವಿಶ್ ಮಾಡಿ ಸೈಟೆಲ್ಲ ತೋರಿಸುತ್ತಾ ಮುಂದಕ್ಕೆ ನಡೆಯುತ್ತಿದ್ದರೆ ರಮ್ಯಾ ಅವರು ಹೇಳುವುದನ್ನು ಶ್ರದ್ಧೆಯಿಂದ ಕೇಳುತ್ತಾ ಅವರನ್ನು ಫಾಲೋ ಆಗುತ್ತಿದ್ದಾಳೆ. ಒಂದು ಸೈಟ್ನಿಂದ ಮತ್ತೊಂದು ಸೈಟ್ಗೆ ಹೋಗುವ ದಾರಿಯಲ್ಲಿ ಕಡಿದಾಗಿರುವ ಮಣ್ಣುಗುಡ್ಡೆಗಳನ್ನು ದಾಟಿಕೊಂಡು ಬಿಲ್ಡರ್ಸ್ ಜೊತೆ ಮುಂದಕ್ಕೆ ಹೋದ ಮಹೇಶ್ ಯಾಕೋ ಅನುಮಾನ ಬಂದು ಹಿಂದಕ್ಕೆ ತಿರುಗಿ ನೋಡಿದನು. ಒಂದು ಕೈಯಲ್ಲಿ ಫೈಲ್ಸ್, ಮತ್ತೊಂದು ಕೈಯಲ್ಲಿ ಸೀರೆಯನ್ನು ಹಿಡಿದುಕೊಂಡು ಸಣ್ಣ ಹೀಲ್ಸ್ ಚಪ್ಪಲಿಗಳೊಂದಿಗೆ ಆ ಮಣ್ಣುಗುಡ್ಡೆಗಳನ್ನು ಹತ್ತಿ ಇಳಿಯುವುದಕ್ಕೆ ಕಷ್ಟಪಡುತ್ತಿದ್ದಾಳೆ ರಮ್ಯಾ. ನೀವು ಹೋಗಿ ಎಂದು ಅವರಿಗೆ ಹೇಳಿ ಹಿಂದಕ್ಕೆ ಬಂದ ಮಹೇಶ್ ಹಿಡಿದುಕೊಂಡು ನಡೆಯುವಂತೆ ಕೈಯನ್ನು ಮುಂದಕ್ಕೆ ಚಾಚಿದನು. ತಲೆ ಬಗ್ಗಿಸಿಕೊಂಡು ನಡೆಯುತ್ತಿದ್ದ ರಮ್ಯಾ ತನ್ನ ಮುಂದೆ ಇರುವ ಕೈಯನ್ನು ನೋಡಿ ತಲೆಯನ್ನು ಮೇಲಕ್ಕೆತ್ತಿದಳು. ಕಮ್ ಎಂದು ಮಹೇಶ್ ಮುಗುಳ್ನಗೆಯಿಂದ ಹೇಳುವಷ್ಟರಲ್ಲಿ ಸಣ್ಣಗೆ ನಗುತ್ತಾ ತಲೆಯಾಡಿಸಿ ಅವನ ಕೈಯನ್ನು ಹಿಡಿದುಕೊಂಡಳು. ಆ ಫೈಲ್ ಸಹ ಕೊಡು ಎಂದು ಮಹೇಶ್ ಹೇಳಿದ್ದರಿಂದ ಅವನ ಕೈಗೆ ಕೊಟ್ಟಳು. ಒಂದು ಕೈಯಲ್ಲಿ ಫೈಲ್ಸ್ ಹಿಡಿದುಕೊಂಡು ಮತ್ತೊಂದು ಕೈಯಿಂದ ಅವಳ ಕೈಯನ್ನು ಹಿಡಿದುಕೊಂಡು ಮಹೇಶ್ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಿದ್ದರೆ ಸೀರೆಯನ್ನು ಮೇಲಕ್ಕೆ ಹಿಡಿದುಕೊಂಡು ಕಂಫರ್ಟಬಲ್ ಆಗಿ ಅವನ ಜೊತೆ ಹೆಜ್ಜೆಗಳು ಹಾಕುತ್ತಿದ್ದಾಳೆ ರಮ್ಯಾ. ಏರಿಳಿತಗಳಿಂದ ಕೂಡಿರುವ ದಾರಿ ದಾಟಿದ ನಂತರ ಅವಳ ಕೈಯನ್ನು ಬಿಟ್ಟು ಫೈಲ್ಗಳನ್ನು ಅವಳಿಗೆ ಕೊಟ್ಟನು. Thank you so much sir ಎಂದಳು ಮುಗುಳ್ನಗೆಯೊಂದಿಗೆ. ಅದಕ್ಕೆ ಅವನು ಒಂದು ಸಣ್ಣ ಸ್ಮೈಲ್ ಕೊಟ್ಟು ಕಮ್ ಎನ್ನುತ್ತಾ ಬಿಲ್ಡರ್ಸ್ ಜೊತೆ ಜಾಯಿನ್ ಆದರೆ ಅವನನ್ನು ಫಾಲೋ ಆದಳು ರಮ್ಯಾ.
ನೀರಿಗೋಸ್ಕರ ತನ್ನ ರೂಮಿನಿಂದ ಹೊರಗಡೆಗೆ ಬಂದ ಕಲ್ಯಾಣ್ ನೀರು ಕುಡಿದು ತನ್ನ ರೂಮಿಗೆ ಹೋಗುತ್ತಿರುವಾಗ ಮನೆಯ ಮುಂದೆ ಯಾರೋ ನಿಂತಿರುವ ಥರ ಕಿಟಕಿಯಲ್ಲಿ ಕಾಣಿಸಿತು. ಕಣ್ಣುಬ್ಬುಗಳು ಗಂಟಿಕ್ಕಿ ಸಂಶಯದಿಂದ ನೋಡುತ್ತಾ ನಿಧಾನವಾಗಿ ಹೋಗಿ ಬಾಗಿಲು ತೆಗೆದನು. ಬಾಗಿಲು ತೆಗೆದ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದ ಆ ವ್ಯಕ್ತಿ ಕಲ್ಯಾಣ್ನನ್ನು ನೋಡಿ ಬೆಚ್ಚಿಬಿದ್ದು ತಕ್ಷಣ ಅಲ್ಲಿಂದ ಓಡುತ್ತಿದ್ದರೆ, ಲೋ ನಿಲ್ಲೋ ಎನ್ನುತ್ತಾ ಫಾಸ್ಟಾಗಿ ಅವನ ಹಿಂದೆ ಓಡಿದನು ಕಲ್ಯಾಣ್. ಕಲ್ಯಾಣ್ ಧ್ವನಿ ಕೇಳಿ ಗಾಬರಿಯಿಂದ ಹೊರಗಡೆಗೆ ಬಂದ ಕೃತಿಕಾ ಅವರಿಬ್ಬರನ್ನು ಟೆನ್ಷನ್ನಾಗಿ ನೋಡುತ್ತಿದ್ದಾಳೆ. 20 ಹೆಜ್ಜೆಗಳ ದೂರದಲ್ಲೇ ಕಲ್ಯಾಣ್ ಕೈಗೆ ಸಿಕ್ಕಿಬಿದ್ದನು ಆ ವ್ಯಕ್ತಿ. ಅವನನ್ನು ಹೊಡೆಯುತ್ತಾ ಮನೆ ಹತ್ತಿರಕ್ಕೆ ಕರೆದುಕೊಂಡು ಬಂದು ಕೆಳಗಡೆಗೆ ಬೀಳಿಸಿದನು. ಕೃತಿಕಾ ಹೆದರಿಕೊಂಡು ನೋಡುತ್ತಿದ್ದಾಳೆ. ಕೆಳಗಡೆ ಬಿದ್ದಿರುವ ಅವನನ್ನು ಗುರಾಯಿಸಿಕೊಂಡು ನೋಡುತ್ತಾ, ಲೋ, ನನ್ನ ತಂಗಿಗೆ ಗಿಫ್ಟ್ಗಳು ಕಳಿಸುವುದು ನೀನೇ ಅಲ್ವಾ? ನಿಜ ಹೇಳು, ಇಲ್ಲದಿದ್ದರೆ ಇಲ್ಲೇ ನಿನ್ನ ಪ್ರಾಣಗಳನ್ನು ತೆಗೆಯುತ್ತೇನೆ ಎಂದನು ಕೋಪದಿಂದ. ನಾನೇ ಸರ್, ನಾನೇ, ನನ್ನನ್ನು ಕ್ಷಮಿಸಿ ಎಂದನು ಹೆದರಿಕೊಳ್ಳುತ್ತಾ. ನಿನ್ನಂತಹ ಈಡಿಯಟ್ನನ್ನು ಸುಮ್ಮನೆ ಬಿಡಬಾರದು ಎಂದು ಕಲ್ಯಾಣ್ ಪೊಲೀಸರಿಗೆ ಫೋನ್ ಮಾಡುತ್ತಿದ್ದರೆ, ಪ್ಲೀಸ್ ಸರ್, ಪೊಲೀಸರಿಗೆ ಫೋನ್ ಮಾಡಬೇಡಿ, ಬುದ್ಧಿ ಕಡಿಮೆಯಾಗಿ ಅವುಗಳನ್ನೆಲ್ಲ ಕಳುಹಿಸಿದೆ, ಇನ್ನೊಂದು ಬಾರಿ ನಿಮ್ಮ ತಂಗಿ ತಂಟೆಗೆ ಬರುವುದಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ನಮ್ಮ ಪೇರೆಂಟ್ಸ್ಗೆ ಗೊತ್ತಾದರೆ ಅವರ ಹೃದಯ ಬಡಿತ ನಿಂತು ಹೋಗುತ್ತದೆ ಸರ್, ಪ್ಲೀಸ್ ಬಿಟ್ಬಿಡಿ ಎಂದು ಎರಡೂ ಕೈಗಳನ್ನು ಜೋಡಿಸಿ ಕೇಳಿಕೊಳ್ಳುತ್ತಿದ್ದರಿಂದ ಕಲ್ಯಾಣ್ ಕಾಲ್ ಕಟ್ ಮಾಡಿ, ಎಲ್ಲಿ ನಿನ್ನ ಮನೆ ತೋರಿಸು ಎಂದು ಅವನ ಕಾಲರ್ ಹಿಡಿದುಕೊಂಡು ಮೇಲಕ್ಕೆ ಎಬ್ಬಿಸಿದನು. ನಮ್ಮದು ಮಾರ್ಕೆಟ್ ಹತ್ತಿರ ಸರ್. ಇಲ್ಲಲ್ಲ, ನಮ್ಮ ಮನೆಯವರಿಗೆ ಗೊತ್ತಾದರೆ ಅವರು ಸಹಿಸಿಕೊಳ್ಳಲಾರರು, ಪ್ಲೀಸ್ ಬಿಟ್ಬಿಡಿ ಎಂದು ಕಾಲುಗಳು ಹಿಡಿದುಕೊಂಡು ಕೇಳಿಕೊಂಡರೆ ಅವನನ್ನು ಕೋಪದಿಂದ ದೂರ ತಳ್ಳಿ, ಇನ್ನೊಂದು ಬಾರಿ ಇಲ್ಲಿಗೆ ಬರುವುದಾಗಲಿ ಮತ್ತೆ ಗಿಫ್ಟ್ಗಳು ಕಳಿಸುವುದಾಗಲಿ ಮಾಡ್ದೋ ಜೈಲಿಗೆ ಕಳಿಸುವುದು ಅಲ್ಲ, ನಿನ್ನನ್ನು ಪ್ರಾಣಗಳಿಂದ ಉಳಿಸುವುದಿಲ್ಲ, ಹುಷಾರ್ ಎಂದು ತೋರು ಬೆರಳು ತೋರಿಸಿ ವಾರ್ನಿಂಗ್ ಕೊಟ್ಟನು ಕಲ್ಯಾಣ್. ಬರಲ್ಲ ಸರ್, ಸಾರಿ ಸಿಸ್ಟರ್ ಎಂದು ಕೃತಿಕಾ ಕಡೆ ನೋಡಿ ಅವನು ಓಡಿ ಹೋದರೆ ಅವನನ್ನು ಸಾಯಿಸುವ ಥರ ನೋಡುತ್ತಿದ್ದಾಳೆ ಕೃತಿಕಾ. ಅಷ್ಟು ದಿನಗಳಿಂದ ಟೆನ್ಷನ್ ಕೊಟ್ಟವನು ಸಿಕ್ಕಿದ್ದರಿಂದ ಕಲ್ಯಾಣ್ ನಿಶ್ಚಿಂತೆಯಿಂದ ಉಸಿರು ತೆಗೆದುಕೊಂಡು ಕೃತಿಕಾ ಕಡೆ ನೋಡಿ, ಅವನು ಸಿಕ್ಕಿದನು, ಇನ್ನು ನೋ ಟೆನ್ಷನ್, ಇನ್ಮುಂದೆ ಜೊತೆಗಿಲ್ಲದೆ ಹೊರಗಡೆಗೆ ಎಲ್ಲೂ ಹೋಗ್ಬೇಡ, ಹುಷಾರಾಗಿ ಇರು ಎಂದು ಹೇಳಿದನು. ಸರಿ ಅಣ್ಣ ಎಂದು ತಲೆಯಾಡಿಸಿ ಒಳಗಡೆಗೆ ಹೋದಳು ಕೃತಿಕಾ. ಕಳ್ಳಾನ್ ಮಗನು, ಕಪ್ಪೆ ಮುಖದವನು, ಅವನಿಂದ ನಾನು ಇಷ್ಟೊಂದು ನರಕ ಅನುಭವಿಸುತ್ತಿದ್ದೇನೆ. ಅವನು ಮಾಡಿದ ಈಡಿಯಟ್ ಕೆಲಸಕ್ಕೆ 4 ಏಟುಗಳು ತಿಂದು ತಪ್ಪಿಸಿಕೊಂಡನು, ಆದರೆ ನನಗೆ ಮಾತ್ರ ತಪ್ಪಿಸಿಕೊಳ್ಳುವ ದಾರಿ ಕಾಣಿಸುತ್ತಿಲ್ಲ ಎಂದು ಕೂದಲು ಕಿತ್ತುಕೊಂಡು ಬೆಡ್ ಮೇಲೆ ಇದ್ದ ತಲೆದಿಂಬನ್ನು ತೆಗೆದು ನೆಲಕ್ಕೆ ಬಿಸಿರಿ ಹೊಡೆದು ಬೆಡ್ ಮೇಲೆ ವಾಲಿಬಿಟ್ಟಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.